ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಸೇಡಿನ ಸಮಯ ಶುರುವಾಗಿದೆ. ಮೋಸ ಮಾಡಿ ತನ್ನನ್ನ ಕೆಲಸದಿಂದ ತೆಗೆದಿದ್ದಕ್ಕೆ ಮತ್ತು ಅತ್ತೆ ಮಾವನಿಗೆ ಅವಮಾನ ಮಾಡಿದ್ದಕ್ಕೆ ಭಾಗ್ಯ ಕನ್ನಿಕಾ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಮುಂದಾಗಿದ್ದು ಸವಾಲು ಹಾಕಿ ಬಂದಿದ್ದಾಳೆ. ಅಷ್ಟೇ ಅಲ್ಲದೆ ಆಫೀಸ್ನಲ್ಲಿ ಎಲ್ಲರ ಎದುರೇ ಭಾಗ್ಯ ಕನ್ನಿಕಾಳ ಕೆನ್ನೆಗೆ ಬಾರಿಸಿ ಮಾನ ಮರ್ಯಾದೆ ತೆಗೆದಿದ್ದಾಳೆ. ಸದ್ಯ ಧಾರಾವಾಹಿ ಮಹತ್ವದ ಘಟ್ಟಕ್ಕೆ ಬಂದು ನಿಂತಿದ್ದು, ಭಾಗ್ಯಳ ಮುಂದಿನ ನಡೆ ಏನು ಎಂಬುದು ರೋಚಕತೆ ಸೃಷ್ಟಿಸಿದೆ. ಕನ್ನಿಕಾ ಆಫೀಸ್ ವಿಳಾಸವನ್ನ ಹಿತ ಮೂಲಕ ಪೂಜಾ ಪಡೆದುಕೊಂಡು ಕುಸುಮಾಳಿಗೆ ನೀಡಿದ್ದಾಳೆ. ಭಾಗ್ಯಗೆ ನ್ಯಾಯ ಕೊಡಿಸಿಯೇ ತೀರುತ್ತೇನೆಂದು ಧರ್ಮರಾಜ್ ಮತ್ತು ಕುಸುಮಾ ಅಡ್ರೆಸ್ ಹಿಡಿದುಕೊಂಡು ನೇರವಾಗಿ ಕನ್ನಿಕಾಳ ಆಫೀಸ್ಗೆ ಹೋಗಿದ್ದಾರೆ. ಆದರೆ ಅಲ್ಲಿ ಧರ್ಮರಾಜ್ ಮತ್ತು ಕುಸುಮಾಗೆ ಕನ್ನಿಕಾ ಅವಮಾನ ಮಾಡುತ್ತಾಳೆ. ತನ್ನ ಆಫೀಸ್ ಸಿಬ್ಬಂದಿಗಳನ್ನೆಲ್ಲ ಕರೆದು ಅವರ ಮುಂದೆಯೇ ಇಬ್ಬರನ್ನ ಅವಮಾನ ಮಾಡಿದ್ದಾಳೆ. ಇವರಿಬ್ರು ಯಾರು ಗೊತ್ತಾ? ನಮ್ಮ ಹೋಟೆಲ್ನಲ್ಲಿ ವಿಐಪಿಗಳ ಊಟಕ್ಕೆ ಏನೋ ಹಾಕಿ ಅವರನ್ನ ಹಾಸ್ಪಿಟಲ್ಗೆ ಹೋಗೋ ತರ ಮಾಡಿ ನಮ್ಮ ಹೋಟೆಲ್ ಇಮೇಜ್ ಹಾಳು ಮಾಡಿದ್ದಾಳಲ್ಲ, ಅವಳ ಅತ್ತೆ ಮಾವ ಇವರು. ಆಫೀಸ್ ಸಿಬ್ಬಂದಿಗಳ ಎದುರು ಕುಸುಮಾ ಬಗ್ಗೆ ಕನಿಕಾ ತುಂಬಾ ಹೀಯಾಳಿಸಿ ಮಾತನಾಡ್ತಾಳೆ. ಅಲ್ಲದೆ ಕುಸುಮಾಳನ್ನ ಆಫೀಸಿಂದ ಹೊರಹಾಕಲು ಅವರ ಕೈ ಹಿಡಿದುಕೊಂಡು ಕರೆದೊಯ್ತಾಳೆ. ಇದರ ಮಧ್ಯೆ ಅತ್ತೆ ಮಾವ ಕನಿಕಾ ಆಫೀಸ್ಗೆ ಹೋಗಿರುವ ವಿಚಾರ ಭಾಗ್ಯಕ್ಕೆ ಗೊತ್ತಾಗಿದೆ. ಭಾಗ್ಯ ನೇರವಾಗಿ ಕನಿಕಾ ಆಫೀಸ್ಗೆ ಬರ್ತಾಳೆ. ಅಲ್ಲಿ ಅತ್ತೆ ಮಾವನಿಗೆ ಆಗುತ್ತಿರುವ ಅವಮಾನ ಕಂಡು ಕೋಪಗೊಳ್ತಾಳೆ. ಭಾಗ್ಯಳನ್ನ ಕೆಲಸದಿಂದ ಕಿತ್ತಾಕಿದ ಮೇಲೂ ಅವಳ ಅತ್ತೆ ಮಾವ ಮತ್ತೆ ಕೆಲಸ ವಾಪಸ್ ಕೊಡಿ ಎಂದು ಭಿಕ್ಷೆ ಬೇಡೋಕೆ ಬಂದಿದ್ದಾರೆ. ನೀವು ಗತಿ ಇಲ್ಲದಿರುವ ಜೊತೆಗೆ ಮಾನಗೆಟ್ಟವರು ಎಂದು ಕನ್ನಿಕಾ ಹೇಳ್ತಾಳೆ. ಇದರಿಂದ ಕೋಪಗೊಂಡ ಭಾಗ್ಯ ಮಾತಿನ ಮೇಲೆ ನಿಗಾ ಇರಲಿ ಎಂದು ಹೇಳಿ ಕನ್ನಿಕಾಳ ಕೆನ್ನೆಗೆ ಬಾರಿಸಿದ್ದಾಳೆ. ಸಿಂಹ ಯಾವತ್ತೂ ನ್ಯಾಯದ ದಾರಿಯಲ್ಲಿ ಬದುಕುತ್ತೆ. ಈ ತರ ಬಂಡು ಬದುಕು ಬದುಕೋದು ನರಿ. ಕೈಲಾಗದಿರೋರು ಮಾತ್ರ ಹಿರಿಯರ ಮೇಲೆ ದಾಳಿ ಮಾಡೋದು. ನನಗೆ ಎಲ್ಲೂ ಕೆಲಸ ಸಿಗದೇ ಇರೋ ತರ ಏನಾದ್ರೂ ಮಾಡಬಹುದು ಅಂತ ನೀನು ಅನ್ಕೊಂಡಿದ್ರೆ ಅದನ್ನ ತಲೆಯಿಂದ ತೆಗೆದು ಹಾಕ್ಬಿಡು. ನಾನು ಸೋತಿರಬಹುದು, ಆದ್ರೆ ಸತ್ತಿಲ್ಲ. ಇವತ್ತು ಬಿದ್ದಿರೋ ಭಾಗ್ಯ ನಾಳೆ ಎಲ್ಲರ ಮುಂದೆ ತಲೆ ಎತ್ತೋದನ್ನ ನೋಡಲು ತಯಾರಾಗಿರು ಎಂದು ಚಾಲೆಂಜ್ ಮಾಡಿ ಅತ್ತೆ ಮಾವನನ್ನ ಅಲ್ಲಿಂದ ಕರೆದುಕೊಂಡು ಹೊರಟಿದ್ದಾಳೆ.